ಇಲ್ಲಿ ಪ್ರಶ್ನೆ ನಂದು, ನನ್ನ ಪಾಯಿಂಟ್ ಏನಂದ್ರೆ ಇಲ್ಲಿ ಈಗ ತಲೆಬುರುಡೆಯ ಮೂಳೆಯ ಚೂರುಗಳೂ ಸೇರಿ 12 ಮೂಳೆ ಪತ್ತೆಯಾಗಿದೆ ಅಂತ ಹೇಳಿ, ನಿಮ್ಗೆ ಇಡೀ ಒಂದು ಬುರುಡೆ ಸಿಕ್ಕಾಗ, ಆ ಒಂದು ಬೋನ್ ಸಿಕ್ಕಾಗ ನಾವು ಎಕ್ಸ್ಪ್ಲೈನ್ ಮಾಡೋದು ಬೇರೆ, ತಲೆಬುರುಡೆ ಪೀಸ್ ಪೀಸ್ ಸಿಕ್ಬಿಡ್ತಪ್ಪ, ಆಗುತ್ತಾ ಸರ್? Is it possible ಅಂತ?
ಅಲ್ಲ, ಈಗ ಪ್ರಶ್ನೆ ನಂದು ಏನಾಗುತ್ತೆ ಅಂದರೆ, ತಲೆ ಬುರುಡೆ, ಇದು ತಲೆ ಬುರುಡೆ ಅಲ್ವಾ, ಇದು ಯಾವ ಭಾಗದ ತಲೆ ಬುರುಡೆ ಸಿಕ್ಕಿದೆ ಅವ್ರಿಗೆ ಅನ್ನೋದ್ರ ಮೇಲೆ ಹೋಗುತ್ತೆ.
ಹ್ಞೂ ಹ್ಞೂ Okay.
So this we call it as petrous part of temporal bone ಅಂತೇಳಿ.
ಹ್ಞೂ
ಸೊ ಇದ್ರನ್ನಲ್ಲೂ ಕೂಡ ನಾವು ಜೆಂಡರ್ನ ಡಿಟರ್ಮಿನ್ ಮಾಡ್ಬೋದು.
Okay.
Petrous part of temporal bone ದಿನ ಕೂಡ ನಾವು ಜೆಂಡರ್ನ ಡಿಟರ್ಮಿನ್ ಮಾಡ್ಬೋದಾಗತ್ತೆ.
ಹ್ಞೂ ಹ್ಞೂ
ಸೊ ಈಗ ಸಪೋಸ್ ಇದೊಂದೇ ಪೀಸ್ ಸಿಕ್ತು ಅಂತಂದರೆ ಇದರಲ್ಲಿ ನಾನು ಏಜ್ ಎಷ್ಟು ವಯಸ್ಸಿನವರು ಇವರು ಅಂತೇಳಿ ನಾವು ಹೇಳ್ಬೋದು.
ಹ್ಞೂ
Because ಈ ಪೋರ್ಷನ್ ನೀವು ಟ್ರೇಸ್ ಮಾಡಿದ್ರೆ this we call it as a outer table.
ಹ್ಞೂ ಹ್ಞೂ ಹ್ಞೂ
So ಇದು ಕೆಳಗಡೆದು ಮಧ್ಯದ ಕೆಳಗಡೆ ಇರೋಂಥದ್ದನ್ನು ಇನ್ನರ್ ಟೇಬಲ್ ಅಂತ ಕರಿತೀವಿ.
ಹ್ಞೂ
ಇದ್ರ ಮಧ್ಯದಲ್ಲಿ ಇರೋದು the spongy R diploic bone ಅಂತ ಹೇಳಿ ಕರಿತೀವಿ.
ಹ್ಞೂ
As the age advances, 40 years ಆದ ನಂತರ ಈ ಸ್ಪಾಂಜಿ ಬೋನ್ ಇದೆಯಲ್ಲ ಮಧ್ಯದಲ್ಲಿ, ಸೊ ಈ ಸ್ಪಾಂಜಿ ಬೋನು ಇದು ಕಡಿಮೆ ಆಗ್ತಾ ಹೋಗುತ್ತೆ ಪ್ರಮಾಣ.
ಹ್ಞೂ ಹ್ಞೂ ಓಕೆ.
ಸೊ ಈ ಮನುಷ್ಯಂದು ಏಜು 40 ತುಂಬಿದೆ ಅಂತೇಳಿ ಹೇಳ್ಬೋದು.
ಏಜ್. ಹ್ಞೂ ಹ್ಞೂ
ಆಮೇಲೆ so apart from this meningeal artery markings ಅಂತ ನಾವು ಕರಿತೀವಿ. ಇದನ್ನು ಪೂರ್ತಿ ಕಟ್ ಮಾಡಲಿಲ್ಲ.
ಹ್ಞೂ
ಸೊ ಈ ಬೋನ್ನಲ್ಲಿ ಮೆನಿಂಜಲ್ ಆರ್ಟ್ರಿ ಮಾರ್ಕಿಂಗ್ಸ್ ಅಂತೇಳಿ ಇದು ಈ ಜಾಗದಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಏನಂದರೆ ಮಿಡ್ಲ್ ಮೆನಿಂಜಲ್ ಆರ್ಟ್ರಿ ಅಂತೇಳಿ ಇರುತ್ತೆ.
ಓಕೆ.
ಈ ಮಾರ್ಕಿಂಗ್ಸ್ ಏನಾಗುತ್ತೆ ಅಂತಂದರೆ ಕ್ರಮೇಣ ವಯಸ್ಸಾಗ್ತಾ ಆಗ್ತಾ of the atherosclerotic changes ಮತ್ತು ಇನಾರ್ಗ್ಯಾನಿಕ್ ಸಾಲ್ಟ್ಸ್ ಡೆಪಾಸಿಟ್ ಆಗಿ, ಸೊ ಇದೇನಾಗುತ್ತೆ ಅಂತಂದರೆ it becomes more prominent.
ಹ್ಞೂ Okay.
So ಅದರಿಂದ ನಾವು ಏಜ್ ಕೂಡ ಹೇಳ್ಬೋದು ಅಂತ ಹೇಳ್ತಾರೆ.
Fine fine fine. ನನಗೆ ನನ್ನ ಕ್ವಶನ್ ದಿನೇಶ್ ರಾವ್ ಅವ್ರಿಗಿರುತ್ತೆ ಈಗ. ದಿನೇಶ್ ರಾವ್ ಅವ್ರಿಗಿರುತ್ತೆ. ದಿನೇಶ್ ಸರ್, ಈಗ ಇದರಲ್ಲಿ ಎರಡು ಮೂರು ಭಾಗ ಇದೆ ಸರ್. ಈ ದೂರುದಾರ ಕೊಟ್ಟಿರ್ತಕ್ಕಂಥ ದೂರಿನ ಸ್ವರೂಪವನ್ನು ಗಮನಿಸಿದಾಗ ಕೆಲವನ್ನು ನಾನು ಸುಟ್ಟಿದ್ದೀನಿ, ಕೆಲವಕ್ಕೆ ಪೆಟ್ರೋಲ್ ಹಾಕಿದ್ದೀನಿ ನಾನು, ಕೆಲವನ್ನು ಹೂತಿದ್ದೀನಿ, ಈ ಥರದ್ದು ಏನೋ ಹೇಳಿದ್ದಾನೆ ಸರ್. ಒಂದು ವೇಳೆ let us assume, ನಾನು ಇದನ್ನು ಎಕ್ಸಾಕ್ಟಾಗಿ ಹೀಗೆ ಆಗಿದೆ ಅಂತ ನಾನು ಹೇಳಲಾರೆ ಇದರಲ್ಲಿ. Let us assume ಈ ವಿಚಾರದಲ್ಲಿ ಒಂದು ಗುಂಡಿಲಿ ಹಾಕಿದ್ದಾನೆ ಅವನು, ಸುಟ್ಬಿಟ್ಟಿದ್ದಾನೆ ಅವನು, ಪೆಟ್ರೋಲೆಲ್ಲ ಹಾಕಿ ಸುಟ್ಬಿಟ್ಟು ಆಮೇಲೆ ಮುಚ್ಚಿಬಿಟ್ಟ ಅಂತ ಅಂತ ಒಂದು ಅಂದ್ಕೊಳ್ಳೋಣ ಸರ್. ಅವಾಗ ಏನು ಕತೆ ಸರ್, ಫೋರೆನ್ಸಿಕ್ ಕತೆ ಏನು ಅವಾಗ ಅಂತ?
ಅಲ್ಲ, ಇವನ್ ಈಗ ಗುಂಡಿನಲ್ಲಿ ಪೆಟ್ರೋಲ್ ಹಾಕಿ ಸುಟ್ಟಿದ್ದಾನೆ ಅಂದ್ರೆ ಡೆಫಿನೆಟ್ಲಿ ಸಾಫ್ಟ್ ಇಶ್ಯೂಸ್ ಏನು ಅದು ಯಾವ ಮಟ್ಟಕ್ಕೆ ಸುಟ್ಟಿದ್ದಾನೆ again he only has to explain.
ಓಕೆ.
But despite that the decomposition process ಯಾವುದು ಅದರಲ್ಲಿ ವ್ಯತ್ಯಾಸ ಕಂಡು ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ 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 ಹ್ಞೂ
ಒಟ್ಟಿಗೆ ಏನಂದ್ರೆ ಮೂಳೆಗಳ ಮೇಲೆ ಈಗ for example if it is burn, the blackening part will be definitely there and charring remains will also be there.
ಹ್ಞೂ
ಇದು ಎರಡು ಮೂಳೆಗಳ ಮೇಲೆ ಇರ್ತದೆ.
ಓಕೆ.
ಬಟ್ ಸಾಫ್ಟ್ ಇಶ್ಯೂಸ್ ಎಲ್ಲ ಡಿಕಂಪೋಸ್ ಆಗಿ ಕ್ರಮೇಣ, because ಈ ಒನ್ ಥಿಂಗ್ ನಾವು ಇದರಲ್ಲಿ ಏನಂದ್ರೆ, ಅದ್ ಯಾವ ಜಾಗದಲ್ಲಿ ಊತಿದ್ದಾರೆ, it's contains lot of organic matter because lot of plant products plus damp and warm environment ಇದೆ. Damp environment, water content is the most fertile ground for growing of bacteria, and besides it's an acidic environment. So ಇದೇನಾಗುತ್ತೆ, decomposition process will be comparatively faster as compare to the dry environment. So ಇದೊಂದಿದ್ದಾಗ decomposition process ನಲ್ಲಿ ಇನ್ನ ಬೇಗ ಆಗತ್ತೆ. ಬಟ್ ಸುಟ್ಟಿರೋದ್ರಿಂದ ಸ್ವಲ್ಪ ಡಿಲೇ ಆಗ್ಬೋದು ಹೊರತು, ಬಟ್ ಇಲ್ಲ ಆಗಿರೋದು 15-20 ವರ್ಷ ಇರೋದ್ರಿಂದ definitely there should be skeletonise, but the possibility of existence of those charring parts that may help in the identification and the bony contents. ನೋಡಿ, ಒಂದ್ಸಲಿ ಸ್ಕೆಲಿಟನ್ ನಮಗೆ ಸಿಕ್ಕಿದಾಗ ಅದರಲ್ಲಿ the separation of the bones ಅಂತ ಇದೆ, ಮ್ಯಾನರ್ ಆಫ್ ಸಪರೇಷನ್ ಅಂತ ಏನ್ ಹೇಳ್ತೀವಿ, is it due to a natural process or there is an interference? The interference ಯಾವ ರೀತಿ ಇದೆ ಅಂತ based on those observations definitely we can infer.
okay. ಹ್ಞೂ ಹ್ಞೂ ಹ್ಞೂ
So ಒಂದು ನೋಡಿ, ಒಂದು ಹೇಳ್ತೇನೆ, ಏನೇ ಮಾಡಿ ಅವ್ನು ಏನೇ ಹೇಳಿದ್ರು ಅಲ್ಲಿ ಸಿಕ್ಕದ ಮೇಲೆ ಬಂದಿರತಕ್ಕಂಥ ಸತ್ಯ ಅದೇ ಸತ್ಯ.
ಹ್ಞೂ
ಸೊ ಈ how do we take it for granted is telling the truth?
ಓಕೆ. ಹ್ಞೂ
ಯಾಕಂದ್ರೆ ಈಗ ನಾಲ್ಕೈದು ಗ್ರೇವ್ ತೋರಿಸಿದ್ರು, ಅಲ್ಲಿ ಸಿಕ್ಲಿಲ್ಲ.
ಹ್ಞೂ
ಸೊ that's possible. ಈಗ ಸುಳ್ಳು ಅಂತಾನು ಹೇಳಲಿಕ್ಕೆ ಬರೋದಿಲ್ಲ, ಯಾಕಂದ್ರೆ ಇನ್ನ 15, 16, ಇನ್ನ 350 ತೋರಿಸ್ಬೇಕು.
ಸರ್, ಈಗ ಫಾರೆನ್ಸಿಕಲ್ಲಿ ಸರ್, ದಿನೇಶ್ ಸರ್, ಫಾರೆನ್ಸಿಕಲ್ಲಿ ಅಂತ ಬಂದಾಗ ಒಂದು ಬೆಸ್ಟ್ ಟೈಮ್ ಅಂತ ಏನಾದರೂ ಇದೆಯಾ?
ಬಟ್
ನಾನು ಈ ಕೇಸನ್ನು ಸಾಲ್ವ್ ಮಾಡಲಿಕ್ಕೆ ಒಂದು ಡೆಡ್ ಬಾಡಿಯನ್ನು ಹೂತಾದ ಮೇಲೆ ಅದು ಮೂಳೆಯಾಗಿ ಸಿಕ್ಕರೂ ಕೂಡ ಇಷ್ಟು ಸಮಯದ ಒಳಗಡೆ ನನ್ನ ಒಂದು ಲ್ಯಾಬ್ಗೆ ಇದು ಬಂದರೆ ನಾನು ಸ್ವಲ್ಪ ಆ್ಯಕ್ಯುರೇಟ್ ರಿಸಲ್ಟನ್ನು ಕೊಡಬಲ್ಲೆ ಅಂತ ಒಂದು ಟೈಮ್ ಏನಾದರೂ ಇದೆಯಾ ಸರ್ ಇದರಲ್ಲಿ?
ರಮಾಕಾಂತ್, ನೋಡಿ, we don't demand the time of death or time of so called request for an examination.
ಹ್ಞೂ
ನಮ್ಗೆ ಯಾವ್ದು ಬರುತ್ತೆ ಅದನ್ನ ಅಕ್ಸೆಪ್ಟ್ ಮಾಡ್ಬೇಕು.
ಹ್ಞೂ
ಏನ್ ಸೈಂಟಿಫಿಕ್ ಎವಿಡೆನ್ಸ್ ಸಿಗುತ್ತೆ ಅದನ್ನ ನಾವು ಅಬ್ಸರ್ವ್ ಮಾಡಿ, ಅನಲೈಸ್ ಮಾಡಿ, ಇಂಟರ್ಪ್ರಿಟ್ ಮಾಡಿ ತನಿಖಾದಾರಿಗೆ ಕೊಡಬೇಕು.
ಓಕೆ.
ನಮ್ಗೆ ಏನ್ ಲಿಮಿಟ್ ಅದು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು.
20 ವರ್ಷ ಆಗಿದ್ರೆ ಸರ್, 20 ಇಯರ್ಸ್ ಆಗಿದ್ರೆ
ಬಟ್ ಈಗ ನಾವು ಇಷ್ಟೊತ್ತಿಗೆ ಕೇಸ್ ಬರ್ಬೇಕು ಅಂತ I think that is very
ಅಲ್ಲ ಸರ್, ಈಗ 20 years ಆಗಿದ್ರೆ, 5 ಇಯರ್ಸ್ ಆಗಿದ್ರೆ, 3 ಇಯರ್ಸ್ ಆಗಿದ್ರೆ, 6 ತಿಂಗಳು ದಾಟಿದ್ರೆ ರಿಸಲ್ಟ್ನ ಆ್ಯಕ್ಯುರಸಿ ಯಾವಾಗ ಜಾಸ್ತಿ ಇರುತ್ತೆ ಅಂತ?
absolutely the recent ones, any recent ones, any recent one ಎಷ್ಟು ಬೇಗ ನಮಗೆ ಸಿಗುತ್ತೆ, that is the best part, both for the forensic point of view and evidence point of view.
okay okay. ಹ್ಞೂ okay Okay.
ಎಷ್ಟು ಲೇಟ್ ಆಗಿ ಸಿಗುತ್ತೆ, definitely that will be a delayed part, but it doesn't mean that we not see.
ಹ್ಞೂ
ಒಂದು ರಮಾಕಾಂತ್, once we should understand that examination and exhumation, ನಾನು ಮೊದಲೇ ಹೇಳಿದಾಗೆ ಎಕ್ಸುಮೇಷನ್ ಅಲ್ಲಿ main important objective is the identification part.
ಹ್ಞೂ ಹ್ಞೂ Okay.
Second comes the other process, the cause of death ಎಲ್ಲ.
ಹ್ಞೂ ಹ್ಞೂ
ಸೊ ಇದು ಬರೀ ಇಷ್ಟರಲ್ಲೇ ಕೇಸ್ ಮುಗಿಯೋದಿಲ್ಲ, ಯಾಕಂದ್ರೆ we have other corroboration, witnesses, other evidence, possible evidences.
ಹ್ಞೂ ಹ್ಞೂ
So ಇದನ್ನೆಲ್ಲ ಆಧಾರದ ಮೇಲೆ ತನಿಖೆ ಸ್ಟಾರ್ಟ್ ಆಗುತ್ತೆ. But our examination will try to establish the corroboration for what the investigation or looking for with the evidence of the witnesses available with them.
ಹ್ಞೂ
So ಈ ರೀತಿ ಕೋರಿಲೇಟ್ ಆಗುತ್ತೆ. ಬಟ್ ಅರ್ಲಿಯರ್, ನೀವ್ ಹೇಳಿದಾಗೆ, earlier we get the body, definitely that is the best part both for the investigators and also for experts, so that we can give a better opinion ಅಷ್ಟೇ.